ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ನಾವು ಚಿಕ್ಕಣ್ಣ ಸ್ವಾಮಿಯವರ ಮಹಿಮೆ ಅಥವಾ ಪವಾಡದ ಬಗ್ಗೆ ನಾವು ದಾಖಲೆ ಮಾಡ್ತಾ ಇದ್ದೀವಿ. ಸೊ ನೀವೀಗ ನಮಗೆ ಇಲ್ಲಿ ಕಂಡ್ರಿ, ನೀವಾಗ ನೀವೇನೇ ನಾನು ಚಿಕ್ಕಣ್ಣ ಸ್ವಾಮಿ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೀನಿ, ನನಗೆ ಅದ್ರದ್ದು ಅರಿವಾಗಿದೆ, ಆ ಮಹಿಮೆ ಎಲ್ರಿಗೂ ತಲುಪಲಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಸೊ ನಿಮ್ಗೆ ಏನು ಅನ್ನಿಸ್ತು ಸರ್? ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನಿಮ್ಗೆ ಏನು ಅನ್ನಿಸ್ತು ಅದು ಮುಕ್ತವಾಗಿ ಹೇಳಿ ಸರ್.
ಸರ್, ನನ್ನ ಹೆಸರು ಬಂದು ಸಂತೋಷ್ ಅಂತ. ನಾನು ಮೂಲತಃ ಮೈಸೂರವನು. ನನಗೂ tumkurಗೂ ಟಚ್ಚೇ ಇಲ್ಲ. ಸೊ ನಾನು ಬಂದು ಕೋಆಪ್ರೇಟಿವ್ ಬ್ಯಾಂಕ್ ನಡೆಸ್ತಾ ಇದ್ದೆ. ಮತ್ತು ಸೊಸೈಟಿ ಟ್ರಸ್ಟ್ ಎಲ್ಲ ಮಾಡಿಕೊಂಡು, ಇನ್ಸ್ಟಿಟ್ಯೂಟ್ಗಳೆಲ್ಲ ಮಾಡಿಕೊಂಡು ಒಂದು 6-7 ಕೋಟಿ ರೂಪಾಯಿ ಸಂಪಾದನೆ ಮಾಡಿಕೊಂಡು ಅದ್ದೂರಿ ಜೀವನ ನಡೆಸ್ತಾ ಇದ್ದೆ. ಬ್ಯಾಕ್ ಒಂದು 2.5 ಇಯರ್ ಬ್ಯಾಕು ಚೆನ್ನಾಗಿದೆ, ತುಂಬ ಜೀವನ ಎಲ್ಲ ಚೆನ್ನಾಗಿತ್ತು. ಬಟ್ ಲಕ್ಸುರಿ ಲೈಫ್ ಲೀಡ್ ಮಾಡ್ತಿದ್ದೆ. ಕಷ್ಟದ ಜೀವನ ಗೊತ್ತಿರಲಿಲ್ಲ ನನಗೆ. ಸೊ ಯಾವುದೋ ಕಾರಣದಲ್ಲಿ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಜೊತೆಗಾರರಾಗಿರ್ಬೋದು, ನನ್ನ ಊರಲ್ಲಿ ನಾನು ನಂಬಿರೋಂಥ ಜನಗಳೆಲ್ಲ ಸೇರಿಕೊಂಡು ಕೈ ಕೊಟ್ಟು ನಂದೆಲ್ಲ ಝೀರೋ, ಅಂದರೆ ನಾನು ಎಷ್ಟು ಕೋಟಿ ಸಂಪಾದನೆ ಮಾಡಿದ್ನೋ ಅಷ್ಟನ್ನು ಝೀರೋ ಮಾಡಿ ನನ್ನನ್ನು ಸಾಯೋ ಪರಿಸ್ಥಿತಿ ತಂದರು. ಸೊ ಅಲ್ಲಿಂದ ನಾನು ಸಾಯಲೇಬೇಕು ಅಂತ ನಿರ್ಧಾರ ಮಾಡಿ tumkur Siddaganga ಮಠಕ್ಕೆ ಬಂದು ಸಾಯೋಕ್ಕೆ ಎಷ್ಟೋ ಪ್ರಯತ್ನ ಮಾಡಿದೆ. ಯಾವುದೋ ಕಾರಣಕ್ಕೂ ನಾನು ಸಾಯೋಕ್ಕಾಗಲಿಲ್ಲ. ಈ ಜಾಗಕ್ಕೆ ಕರ್ಸ್ಕೋಬೇಕು ಅಂತ ಸ್ವಾಮಿ ಏನೋ ಪವಾಡ ನಡೆಸಿ ಯಾರೋ ಒಬ್ಬ ಚಿಕ್ಕ ಹುಡುಗನ ವ್ಯಕ್ತಿ ರೂಪದಲ್ಲಿ ಬಂದು ಇಲ್ಲಿಗೆ ಬಾ ನೀನು ಅಂತ ಕರ್ಕೊಂಡು ಬಂದ. ಇಲ್ಲಿ ಬಂದೆ. ಇಲ್ಲಿ ಬಂದು ನಿಂತ್ಕೊಂಡ್ಮೇಲೆ ನನಗೆ ಒಂದು ನೆಲೆ ಸಿಕ್ತು. ಸಿದ್ಧಗಂಗಾ ಹಾಸ್ಪಿಟಲ್ ಪಕ್ಕದಲ್ಲೇ ನಾನು ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಓಪನ್ ಮಾಡಿದೆ. ಹಂತ ಹಂತವಾಗಿ ಬೆಳೆದು ಸೊ ಫೆಬ್ರವರಿಯಿಂದ ನಾನು ಇಲ್ಲಿಗೆ 7 ತಿಂಗಳಾಯಿತು. 7 ತಿಂಗಳಲ್ಲಿ ನನ್ನ ಎಲ್ಲ ಸಾಲಗಳನ್ನ ಕಂಪ್ಲೀಟ್ ಮಾಡಿಕೊಂಡು, ಸಾಲಗಳು ಹೋಗಲಿ ತೊಂದರೆ ಇಲ್ಲ, ದುಡಿತಾ ಇದ್ದೀನಿ, ಕಂಪ್ಲೀಟ್ ಮಾಡ್ಕೋಬೋದು. ಬಟ್ ಇನ್ನೊಂದು ಪವಾಡ ಏನು ಅಂತಂದರೆ, ಕೋರ್ಟ್ ಕೇಸ್ಗಳು ಯಾವುದೇ ಕಾರಣಕ್ಕೂ ಎಲ್ಲೂ ನಿಲ್ಲಲ್ಲ. CC case ಮಾಡಿ ನನ್ನನ್ನು ಒಳಗಡೆ ಹಾಕಿ ಏನೇನೋ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ರು. ಇಲ್ಲಿಗೆ ಬಂದು ಹೋಗಿದ್ದು ಎರಡನೇ ದಿವಸಕ್ಕೇ ಕೇಸ್ ಡಿಸ್ಮಿಸ್ ಆಗಿದೆ. ದಾಖಲಾತಿಗಳನ್ನ ಕೂಡ ನಾನು ನಿಮಗೆ ಪ್ರೆಸೆಂಟ್ ಮಾಡ್ತೀನಿ. ಇಲ್ಲಿ ಬಂದಿದ್ದ ದಿವಸನೂ ರೆಕಾರ್ಡ್ ಆಗಿದೆ, ಅದರ ನಾಳೆ ಹೋಗಿ ಡಿಸ್ಮಿಸ್ ಆಗಿರೋದು ಕೂಡ ನನ್ನ ಹತ್ರ ಎವಿಡೆನ್ಸ್ ಕೂಡ ಇದೆ. ಒಂದೇ ದಿವಸಕ್ಕೆ ಕೇಸು ಡಿಸ್ಮಿಸ್ ಆಗಿದೆ. ತುಂಬ ಪವಾಡ.
ನೀವು ಅನ್ಕೊಂಡಿದ್ರಾ ಈಗ ಆಗುತ್ತೆ ಅಂತ ಅನ್ಕೊಂಡಿದ್ರ?
ಅದನ್ನು ಬಿಟ್ಟು ಇಲ್ಲ ಇಲ್ಲ ಸರ್, ನಿಜವಾಗ್ಲೂ ಅಂದ್ಕೊಂಡಿಲ್ಲ. ಇದನ್ನು ಬಿಟ್ಟು ಎರಡನೇದು ಬಂದು ಇಷ್ಟೆಲ್ಲ ಪ್ರಾಬ್ಲಮ್ ಆದಮೇಲೆ ನನ್ನ ಹೆಂಡತಿ ಮಕ್ಕಳು ನನ್ನೇ ಬಿಟ್ಟು ಹೋಗ್ಬಿಟ್ಟಿದ್ರು. 1.5 ವರ್ಷ ಆಗಿತ್ತು.
ಹ್ಞೂ ಹ್ಞೂ
ಬಂದೆ, ನಾನು ಹೋಗ್ತಾಯಿದ್ದೀನಿ, ಎಷ್ಟೋ ಸಲ ಹೋಗಿ ಕರೆದಿದ್ದೀನಿ, ಬಂದಿಲ್ಲ.
ಹ್ಞೂ
ಈ ಸಲ ಫೈನಲ್ನ ಹೋಗ್ತಾಯಿದ್ದೀನಿ, ಬಂದರೆ ಖುಷಿ ಕಣಪ್ಪ, ನನ್ನ ಸರಿ ಮಾಡಿಕೊಡು ನನ್ನ ಸಂಸಾರನ ಅಂತ ಕೇಳಿಕೊಂಡೆ.
ಹ್ಞೂ ಓಕೆ
ಬಂದು ಆಶೀರ್ವಾದ ತಗೊಂಡು ಹೋದೆ. ಮಾರನೇ ದಿವಸ ವಿಜಯದಶಮಿ ಹೋದೆ.
ಓಕೆ
ನನ್ನ ಹೆಂಡತಿ ಮಕ್ಕಳು ನನ್ನ ಜೊತೆ ಬಂದು ಇವತ್ತು ಚೆನ್ನಾಗಿದೆ, ನನ್ನ ಜೀವನ ಅದ್ಧೂರಿಯಾಗಿದೆ. ಮುಂಚೆ ಇದ್ದಿದ್ದಕ್ಕಿಂತ ಯಶಸ್ಸು ಚೆನ್ನಾಗಿ ಸಿಕ್ಕಿದೆ, ಒಂದು ಪೊಸಿಷನ್ ಸಿಕ್ಕಿದೆ, ಒಂದು ಗೌರವ ಘನತೆ ಪ್ರತಿಯೊಂದು ಸಂಪಾದನೆ ಮಾಡ್ತಾಯಿದ್ದೀನಿ.
ಓಕೆ.
ಆ ಸ್ವಾಮಿನ ನಾನು ನೂರಾರು ಕಿಲೋಮೀಟ್ರ್ ದೂರದಿಂದ ಬಂದು ಸೇವೆ ಸಲ್ಲಿಸ್ತಾ ಇದ್ದೀನಿ ಸರ್.
ಪ್ರತಿ ಯಶಸ್ವಿ ವ್ಯಕ್ತಿ ಅಡಿಪಾಯವೇ ಭಿನ್ನತೆ ಅಂತಾರೆ.
ಹೌದು ಸರ್,
ಸೊ ನೀವು ಮೈಸೂರಲ್ಲಿ ಇದ್ಕೊಂಡು ಅಲ್ಲಿಂದ tumkurಗೆ ಬಂದು ಅಲ್ಲಿಂದ ಈಗ ಸ್ವಾಮಿ ಈ ಕ್ಷೇತ್ರಕ್ಕೆ ಕರ್ಸ್ಕೊಂಡು ಇವತ್ತು ನಿಮ್ಗೆ ಆಗಿದ್ದಂಥ ತೊಂದರೆಗಳನ್ನ ಅದಕ್ಕೆ ಪರಿಹಾರ ನೀಡ್ತಾ ನಿಮ್ಮನ್ನೊಂದು ಸಸ್ಟೈನಬಲ್ ಮಾಡ್ತಿದ್ದಾರೆ.
ಹೌದು ಸರ್. ಅಂದರೆ ನನ್ನ ಒಬ್ಬನ ಪರಿಹಾರದಿಂದ, ನನ್ನ ಒಬ್ಬನ ಪರಿಹಾರ ಅಂತ ನೀವು ಅಂತಿದ್ದೀರ, ನನ್ನ ಹಿಂದೆ ಇರೋಂಥ 200 ಜನಕ್ಕೆ ಇದು ಪರಿಹಾರವಾಗಿ ಕಾಣುತ್ತೆ.
ಹೌದು ಹೌದು ಹೌದು
ಸೊ ಈಗ ನಾನು ಒಬ್ಬ 10 ಜನಕ್ಕೆ ನಾನು ಅಮೌಂಟ್ ಕೊಡಬೇಕಂದ್ರೆ ಆ ಅಮೌಂಟು 100 ಜನದಿಂದ ಕಲೆಕ್ಟ್ ಆಗಿರೋ ಪಟ್ಟಿರ್ತದೆ.
ಹೌದು
ಸೊ ನಾನು 10 ಜನ ಕೊಟ್ಟಾಗ 100 ಜನಕ್ಕೆ ಅದು ಅನುಕೂಲ ಆಗುತ್ತೆ ಸರ್.
ಓಕೆ
ಸೊ ನೂರಾರು ಜನಕ್ಕೆ ಒಳ್ಳೆಯದಾಗಿದೆ ಅಂತಂದರೆ ಅದಕ್ಕೆ ಕಾರಣ ಚಿಕ್ಕಣ್ಣ ಸ್ವಾಮಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ. ಅಂದರೆ ಈಗ ನಿಮಗೆ ನಿಮ್ಮದೇ ಆದ ಒಂದು ಆಗಿರುವಂಥ ಜೀವನನ ನೀವು ಹೇಳ್ಕೊಂಡಿದ್ದೀರಾ.
ಹೌದು ಸರ್,
ಎಷ್ಟೋ ಸಮಸ್ಯಾತ್ಮಕ ವ್ಯಕ್ತಿಗಳು ಸೊಸೈಟಿಲಿ ಇರ್ತಾರೆ, ಆದರೆ ಗೊತ್ತಿರಲ್ಲ,
ಹೌದು ಹೌದು. ನಂಬಿಕೆ ಅನ್ನೋದಿರಲ್ಲ ಸರ್ ಅವರಲ್ಲಿ.
ನಂಬಿಕೆ ಅನ್ನೋದಿರಲ್ಲ.
ಹಾಂ, ನಂಬಿಕೆ ಅನ್ನೋದನ್ನೇ
ನೀವು ಅರ್ಥ ಮಾಡ್ಕೊಂಡಿರೋದು ಹೇಗೆ, ನಂಬಿಕೆನ ಹೇಗೆ ಬೆಳೆಸ್ಕೋಬೇಕು ನಾವು?
ಅಂದರೆ ಒಂದು ಆತ್ಮ ಸಂಕಲ್ಪ ಇರಬೇಕು ಮನುಷ್ಯನಿಗೆ, ದೇವರು ಭಯಭಕ್ತಿ ಅನ್ನೋದಿರಬೇಕು.
ಓಕೆ ಓಕೆ.
ತಂದೆ ತಾಯಿಗಳು ಎಷ್ಟೋ ಜನಗಳು ಬುದ್ಧಿ ಹೇಳ್ತಾರೆ, ಒಂದೊಂದು ಟೈಮಲ್ಲಿ ಅವ್ರು ಏನು ಮಾಡ್ತಾರೆ, ಅಸಡ್ಡೆ ಮಾಡಿಬಿಡ್ತಾರೆ, ನೀ ಹೇಳಿದ್ದೇನಕ್ಕೆ ನಾನು ತೊಗೋಬೇಕು, ಇವತ್ತು ನನಗೆ ಪ್ರೌಢತೆ ಬಂದಿದೆ ಅಂತ.
ಹ್ಞೂ ಹ್ಞೂ.
ಬಟ್ ಅದು ತಪ್ಪು.
ಹೌದು ಹೌದು.
ಪೂರ್ವಜರು ತಂದೆ ತಾಯಿಗಳು ಏನಕ್ಕೆ ಮಾಡಿರ್ತಾರೆ ಧರ್ಮ ಅಂತ ಏನಿರುತ್ತೆ, ಸೊ ಇದನ್ನು ನಾವು ಪಾಲಿಸ್ಬೇಕು ಅನ್ನೋದಕ್ಕೆ ಮೂಲ ಉದ್ದೇಶ ನನಗೆ ಅರ್ಥ ಆಗಿದೆ ಇದ್ರ ಮುಖಾಂತರ.
ಪರಿಸ್ಥಿತಿಗಳು ನಿಮ್ಮನ್ನು ಸಿಲುಕಿಸಿದ್ದು, ಅದರಿಂದ ನೀವು ಹೊರಗೆ ಬಂದ್ರಿ.
ಹೌದು.
ನಿಮ್ಗೆ ಆವಾಗ ಮಾನಸಿಕವಾಗಿ ಮತ್ತೆ ನಿಮ್ಗೊಂದು ಧೈರ್ಯ ತುಂಬಬೇಕಿತ್ತು.
ಬಟ್ ನಾನೀಗ ಇದರಿಂದ ನಾನು ಕಲ್ತಿರೋ ಪಾಠ ಸಮಾಜಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಎಂಥ ಸಮಸ್ಯೆ ಇರಲಿ, ಏನಾದರೂ ಇರಲಿ, ದೈವ ಬಲ ಇಲ್ಲದೆ ಏನೂ ಆಗಲ್ಲ.
ಆ ಧೈರ್ಯನ ಚಿಕ್ಕಣ್ಣ ಸ್ವಾಮಿ ತುಂಬಿದ್ದಾರೆ. ಏನೂ ಆಗಲ್ಲ
ಬಟ್ ಯೋಚನೆ ಮಾಡಿ ತಾಳ್ಮೆಯಿಂದ ಕಾದು ಆ ದೇವ್ರ ಶಕ್ತಿನ ಉಪಯೋಗಿಸ್ಕೊಂಡು ನಿಮ್ಮ ಒಂದು ಪ್ರಾಮಾಣಿಕತೆ ನಿಜವಾಗ್ಲೂ ಸತ್ಯವಾಗಿದ್ದರೆ ಇಲ್ಲಿಗೆ ಬನ್ನಿ, 100% ಪವಾಡಕ್ಕೆ ಪವಾಡ ಆಗೇ ಆಗುತ್ತೆ ಸರ್.
ಆಗುತ್ತೆ. ನನಗೊಂದು ಇನ್ಸ್ಪಿರೇಷನ್ ಆಯಿತು ನಿಮಗೆ. ಈ ಥರ ಒಂದು ಆರ್ಥಿಕವಾಗಿ ಕುಗ್ಗಿದ್ರಿ, ಈಗ ಮತ್ತೆ ಬೌನ್ಸ್ ಬ್ಯಾಕ್ ಆಗಿದ್ದೀರಾ, ಫ್ಯಾಮಿಲಿ ಕೂಡ ಮತ್ತೆ ರಿಯೂನಿಯನ್ ಆಗಿದೆ.
ಇನ್ನೂ ಹಲವಾರು ಆರ್ಥಿಕವಾಗಿ ಅನ್ನೋದಕ್ಕಿಂತ ಏನೂ ಇಲ್ಲ ಸರ್. ಹೌದು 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 ಸರ್,
ಸೊ ಸಸ್ಟೈನಬಲ್ ಆಗಿ ನೀವು ಫ್ಯಾಮಿಲಿ ಲೀಡ್ ಮಾಡ್ತಾ ಇದ್ದೀರಾ.
ಹೌದು ಸರ್.
ಅದಕ್ಕೆಲ್ಲ ಕ್ರೆಡಿಟ್ಸು ನಮ್ಮ ಚಿಕ್ಕಣ್ಣ ಸ್ವಾಮಿ.
ಹ್ಞೂ, ಚಿಕ್ಕಣ್ಣ ಸ್ವಾಮಿಗೆ ತಲುಪಿದೆ.
ಸೊ ನಿಮ್ಮ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ನಮ್ಗೆ ತುಂಬ ಖುಷಿ ಆಯಿತು.
ಹ್ಞೂ,
ಯಾಕಂದರೆ ನಾವು ಎಲ್ಲೋ ಒಂದು ಕಡೆ ಒಂದು ಮಾಹಿತಿ ಸಂಗ್ರಹಿಸ್ತಿದ್ದೀವಿ ಅಂದ ತಕ್ಷಣ ಹಿಂದೆ ಹೋಗೋರೇ ಜಾಸ್ತಿ ಇರ್ತಾರೆ,
ಕೋರ್ಟಿನ ಜಡ್ಜ್ಮೆಂಟ್ಗೆ ಹೋದರೂ ಕೂಡ ನಿಮಗೆ ಈ ಥರ ಜಡ್ಜ್ಮೆಂಟ್ ಸಿಗುತ್ತಿಲ್ವೋ ಗೊತ್ತಿಲ್ಲ, ಶಿಕ್ಷೆ ಆದಮೇಲೆ ಫೈನಲ್ ಸಿಗೋದು.
ಸಿಗುತ್ತೆ. ಹೌದು, ಈ ಕ್ಷೇತ್ರದ ವಿಶಿಷ್ಟತೆಯೇ ಹಾಗೆ ಸಡನ್ನು ಆಕ್ಷನ್ ಪ್ಲಾನ್ ಆಗುತ್ತೆ.
ಹೌದು ಸರ್,
ಈಗ ಫಾರ್ ಎಕ್ಸಾಂಪಲ್ ಯಾವುದೇ ಕೋರ್ಟಲ್ಲಿ ಕೇಸ್ ಇದ್ರೂ ಹ್ಞೂ ಹ್ಞೂ one day.
ಆ್ಯಕ್ಷನ್ ಪ್ಲ್ಯಾನ್. ಬಟ್ ಬೇರೆಯವ್ರ ಜೀವನದಲ್ಲಿ ಏನೋ ಗೊತ್ತಿಲ್ಲ, ನನ್ನ ಜೀವನದಲ್ಲಿ ಒನ್ ಡೇ Action plan. ಇವತ್ತು ಪೂಜೆ ಮಾಡಿದ್ದೀನಿ, ಇವತ್ತು ಕೇಳ್ಕೊಂಡಿದ್ದೀನಿ ಸ್ವಾಮಿನ, ನಾಳೆ ಬೆಳಗ್ಗೆ ರಿಸಲ್ಟ್ ಬಂದಿದೆ.
Okay okay ಓಕೆ
ಎಲ್ಲ ನನಗೆ ಎರಡೇ ದಿವಸದಲ್ಲಿ ಆಗಿರೋದು. ಇವತ್ತು ಕೇಳಿದ್ದೀನಿ, ನಾಳೆ ಬೆಳಗ್ಗೆ, ಇವತ್ತು ಕೇಳಿದ್ದೀನಿ, ನಾಳೆ ಬೆಳಗ್ಗೆ.
okay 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 okay.
ನನಗೆ 42 ಅವರ್ಸೇ ಆಗಿಲ್ಲ.
ಹ್ಞೂ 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 ಹ್ಞೂ.
ಅದರೊಳಗಡೆನೇ ಕಂಪ್ಲೀಟ್ ಆಗಿದೆ ನನ್ನ ಕೆಲಸಗಳು, ಎಲ್ಲ ಕೆಲಸಗಳು ಸರ್ ಇಲ್ಲಿ ತನಕ.
ಓಕೆ ಓಕೆ. ಹ್ಞೂ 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 ಹ್ಞೂ. ಖುಷಿ ಆಯಿತು ನಮ್ಗೆ.
ನನ್ನ
ಹೇಳ್ತಿದ್ರಲ್ಲೋ ಕೇಳಿ, ನಿಮ್ಗೆ ಅವರೇ ಹೇಳ್ತಾರೆ ಪವಾಡಗಳ ಬಗ್ಗೆ, ಮಹಿಮೆ ಬಗ್ಗೆ ಅಂತ. ನೀವಾಗ ನೀವೇ ಬಂದು ನೀವು ಹೇಳಿದ್ರಲ್ಲ, ನಮ್ಗೆ ತುಂಬ ಖುಷಿ ಆಯಿತು. Thank you sir, thank you ಅಣ್ಣ.
Thank you sir, thank you.